ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಯಾರ್ದ ನಂಬರ್ ವಿಚಿತ್ರವಾಗಿ Save ಮಾಡಿದಿರಾ?
ಡಬಲ್ ಮೀನಿಂಗ್ ಅಲ್ಲಿ.
ಹಾಂ, ಹಂಗೆ ಸ್ವಲ್ಪ ಹುಡುಗಿರ್ ಮನ್ಸು ಕದ್ದೆ ಜಾಸ್ತಿ ಆಗೋಗೈತೆ.
ಓಲ್ಡ್ ಮಂಕ್.
ಬೇವರ್ಸಿ ಕುಡ್ಕ.
ಒರಿಜಿನಲ್ ನಂಬರ್ ಇಟ್ಕೊಂಡು ಏನು ಮಾಡೋದು? ಅವನ ಹೆಸರು ನೇಮ್ ಹೇಳಿದ್ರೆ ಅವನೇ ಜ್ಞಾಪನ ಆಗ್ಬೇಕು ನನಗೆ.
ಕೆಲವ್ರ ನಂಬರ್ನ ತುಂಬ ವಿಚಿತ್ರವಾಗಿ Save ಮಾಡಿರ್ತೀವಿ. ಅವ್ರ ಹೆಸರು ಹೇಳೋದು ಬೇಡ. ನಿಮ್ಮ ಫೋನ್, ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಯಾರ್ದ ನಂಬರ್ ವಿಚಿತ್ರವಾಗಿ Save ಮಾಡಿದಿರಾ?
ಮಾಡಿದ್ದೀವಿ ಸರ್.
ಏನಂತ?
ಅನ್ವಾಂಟೆಡ್ ಶಿಟ್, ಸೆಕ್ಸಿ, ಆಮೇಲೆ ಇನ್ನೊಂದು ಎರಡು ಮೂರು ಇದೆ ಬಿಡಿ.
ಸೆನ್ಸರ್?
ಹಾಂ, ಸೆನ್ಸರ್.
ಏನು ರೀಸನ್ ಆ ಥರ Save ಮಾಡೋಕ್ಕೆ?
ರೀಸನ್ ಏನಂದ್ರೆ ಏನಿಲ್ಲ, ಸೆಕ್ಸಿ ಅಂತ ಇಲ್ಲೇ ಇದೆ ನೋಡಿ. ಅವ್ರದ್ದು ಅವ್ರ ಲುಕ್ ವೈಸ್ ಹೋಗಿದ್ರೆ ಸೆಕ್ಸಿ ಅಂತ ಇದೆ, ಅದಕ್ಕೋಸ್ಕರ ಸೆಕ್ಸಿ ಅಂತ ಮಾಡಿರೋದು. ಇನ್ನೊಂದು ಅನ್ವಾಂಟೆಡ್ ಶಿಟ್, ಅವ್ರದ್ದು ಕೆಲಸ ಏನಿಲ್ಲ, ಬರೀ ವೇಸ್ಟ್ ಕೆಲಸಗಳು, ಅದಕ್ಕೋಸ್ಕರ ಅನ್ವಾಂಟೆಡ್ ಶಿಟ್ ಅಂತ ಹಾಕಿ.
ಏನೋ ಅಪ್ಪಿತಪ್ಪಿ ರಿಲೇಟಿವ್ಸಾ?
ಇಲ್ಲ ಇಲ್ಲ.
ನೀವು?
ನಾನು Save ಮಾಡಿದ್ದೀನಿ ಕೊರ್ಮಾ ಅಂತ ಹೇಳಿ, ಆಮೇಲೆ ಕಾಕ್ರೋಚ್ ಅಂತೆಲ್ಲ Save ಮಾಡಿದ್ದೀನಿ. ಅವ್ರ ಕ್ಯಾರೆಕ್ಟರು, ಬಿಹೇವಿಯರು, ಅವ್ರು ನೋಡೋ ಪರ್ಸ್ನಾಲಿಟಿ ಎಲ್ಲ ಅದ್ರ ಮೇಲೆ ಚೆ ಇದು ಮಾಡಿದ್ದೀನಿ.
ಲೂಫಿ ಹೆಚ್ ಎಮ್ ಅಂತ ಒಂದು, ಆಮೇಲೆ ಮಿನಿಮಿ. ಲೂಫಿ ಬಂದು ಸ್ವಲ್ಪ ಡಂಬಾಗಿರ್ತಾನೆ ಅದಕ್ಕೆ. ಆಮೇಲೆ ಹೆಚ್ ಎಮ್ ಅಂತ ಬಂದು ಹುಚ್ಚುಮೊಂಡೆ ಅಂತ ಒಂದು ಹುಡುಗಿ ಹೆಸರು ಅದು. ಮಿನಿಮಿ ಬಂದು ನಂತರನೇ ಸ್ವಲ್ಪ ಪ್ರೆಸೆಂಟಲ್ಲಿ, ಅದಕ್ಕೆ ಅವ್ನು ಮಾತ್ರ ಸ್ಪೆಷಲ್ ಒಂಥರ.
ಹಾಂ ಸ್ಪೆಷಲ್. ತಮ್ಮ
ಕರಡಿ ಅಂತ Save ಮಾಡಿದ್ದೀನಿ, ಅಮ್ಮನ ಹೋಮ್ ಮಿನಿಸ್ಟರ್ ಅಂತ Save ಮಾಡಿದ್ದೀನಿ, ಅಪ್ಪನ ಡೇಂಜರ್ ಝೋನ್ ಅಂತ ಮಾಡಿದ್ದೀನಿ ಅಷ್ಟೇ.
ಏನು ರೀಸನ್?
ಯಾಕಂದರೆ ಅಮ್ಮ ಅಂದರೆ ಹೋಮ್ ಮಿನಿಸ್ಟರ್, ಎಲ್ಲ ಅವ್ರು ಹೇಳಿದ್ದೆ ನಡೆಯುತ್ತೆ. ಅಪ್ಪ ಅಂದರೆ ಫೋನ್ ಮಾಡಿದಾಗ ಸ್ವಲ್ಪ ದಗ್ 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 ಅನ್ನತ್ತೆ ಹಟ್ಟು ಅಷ್ಟೇ. ಹಾಂ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಒಬ್ಬ ಶೂಟ್ ಅಂತ ತಲೆಗೆ ಹಾಕ್ತಾನೆ ಅವ್ನು, ಬೇಜಾನ್ ತಲೆ ತಿಂತಾನೆ ಎಲ್ಲರಿಗೂ. ಇರೋದೇ ಒಂದಂದರೆ ಬೀಳೋದೇ ಬೇರೆ ಅವನು. ಆಮೇಲೆ ಇನ್ನೊಬ್ಬ ನೋಡೋಕೆ ಹೆಂಗಾಗಿದ್ರು ಅವ್ನ ಥಿಂಕಿಂಗ್ ಎಲ್ಲ ಬೇರೆ ಥರ, ಅದಕ್ಕೆ ಅವನ್ನ ತಾತ ಅಂತ ಕರಿತೀವಿ.
ಏನೋ ಬೋರ್ಡ್ Save ಮಾಡಿರ್ತೀವಿ. ಇನ್ನೂ ಡೌನ್ ಡೀಪಾಗಿ ಹೋದ್ರೆ ಬೇಜಾರಾಗುತ್ತೆ. ಡೀಪಾಗಿ ಏನು ಬೇಡ, ನಮ್ಮಲ್ಲೇ ಇರಲಿ ಅಂತ.
ಅದು ನಮ್ಮಲ್ಲೇ ಇರಲಿ, ನೀವು?
ನಾನು ತಡವ್ ಅಂತ Save ಮಾಡಿದ್ದೀನಿ. ಇನ್ನೊಂದು
ಏನು ಡಬಲ್ ಮೀನಿಂಗಲ್ಲಿ ಕೆಟ್ಟ ಮಾತಲ್ಲಿ Save ಮಾಡಿದ್ದೀವಿ.
ಯಾವ ಥರ?
ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ರ ಹೆಸರು ಕಿರಣ್ ಅಂತ. ಅವ್ರ ಹೆಸರು ಸಿದ್ಧ ಅಂತ Save ಮಾಡಿದ್ದೀನಿ. ಇನ್ನೊಬ್ಬ ಯಶವಂತ್ ಅಂತ ಇದ್ದಾನೆ, ಅವ್ನು ಕಾಡು ಅಂತ Save ಮಾಡಿದ್ದೀನಿ. ಇನ್ನೊಬ್ಬ ಜಯಂತ್ ಅಂತ ಇದ್ದಾನೆ, ನಾನು ಜಯಂತ ಮಾಡಿದ್ದೀನಿ. ಇನ್ನೊಬ್ಬ ಒಂದು ಅಂತ Save ಮಾಡಿದ್ದೀನಿ. ಇನ್ನು ಬೇರೆ ಬೇರೆ ಇದೆ ಬ್ರೋ, ಆಮೇಲೆ ನೋಡಿದ್ರೆ ಎಲ್ಲರೂ ಬೈದ್ಬಿಡ್ತಾರೆ. ಕ್ಲೋಸ್ ಫ್ರೆಂಡ್ಸ್ ಬ್ರೋ, ಅದಕ್ಕೆ ಏನು ಒರಿಜಿನಲ್ ನಂಬರ್ ಇಟ್ಕೊಂಡು ಏನು ಮಾಡೋದು? ಅವನ ಹೆಸರು ನೇಮ್ ಹೇಳಿದ್ರೆ ಅವನೇ ಜ್ಞಾಪನ ಆಗ್ಬೇಕು ನನಗೆ. ಮನ್ಸಿದಂದರೆ ಅವ್ನು ನೆನಪಾಗಬೇಕು, ಅಂದರೆ ಅವ್ನು ನೆನಪಾಗಬೇಕು, ಗಂಡು ಅಂದರೆ ಅವ್ನು ನೆನಪಾಗಬೇಕು ನನಗೆ, ಆ ಥರ. ಅದಕ್ಕೆ ಅವನ ಹೆಸರು ಇಟ್ಕೊಂಡಿದ್ದೀನಿ ಆ ಥರ.
ಸೆಕ್ಸಿ.
ಚೋಟು ಅಂತ ಮಾಡಿ.
ಚೋರ್ ಅಂತ Save ಮಾಡಿ, ಕಳ್ಳ ಕಳ್ಳ ಚೋರ್ ಲೋಡೆ ಅಂತ. ಹಾಂ, ಹಂಗೆ ಸ್ವಲ್ಪ ಹುಡುಗಿರ್ ಮನ್ಸು ಕದ್ದೆ ಜಾಸ್ತಿ ಆಗೋಗೈತೆ, ಅದಕ್ಕೆ ಒಂದು.
ಒಳ್ಳೊಳ್ಳೆ ಫ್ರೆಂಡ್ಸ್ ಮಾಡಿ.
ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ.
ಹಂದಿ, ಬೆಳ್ಳುಳ್ಳಿ ಕಬಾಬ್, ನನ್ನ ಮಗ ಎಲ್ಲ ಇಲ್ಲೇ ಇದ್ದಾರೆ.
ಓಲ್ಡ್ ಮಂಕ್ ಅಂತ, ಮಾಮ ಅಂತ ಅವನು ಮಾಡಿದ್ದೀವಿ. ಆಮೇಲೆ ಕಬಾಬ್ ಅಂತ ಒಬ್ಬ ಅವನೇ ನಮ್ಮ ಫ್ರೆಂಡ್ ಅವನು, ಹಸು ಅಂತ ಇವನು, ಹಾಂ ಡೋಪ್ ಅಂತ ಒಬ್ಬ ಅವನೇ ಅವನು, ಬರೀ ಯಾವಾಗಲೇ ಸಿಗರೇಟ್ ಸೇದಿದ ಅದಕ್ಕೆ. ಇನ್ನೊಬ್ಬ ಸೆಕ್ಸಿ ಅಂತ ಒಬ್ಬ ಅವನೇ, ಅದು ಅವನಿಗೂ ಹೆಮ್ಮೆನೆ, ನಮ್ಮನ್ನ ಸೆಕ್ಸಿ ಅಂತ ಕರೀತಾರಂತ ಆ ಥರ ಒಬ್ಬ.
ಮಿಂಡ್ರಿ ಮಗ ಅಂತ ಸೇವ್ ಮಾಡಿದ್ದೀನಿ.
ನನ್ನ ಫ್ರೆಂಡೇ ಅವನ ನಂಬರ್ ಇಸ್ಕೊಂಡು, ಅಂದರೆ ನನ್ನ ಫೋನ್ ಇಸ್ಕೊಂಡು ಅವನ ನೇಮ್ನ ಮನು ಗಾಡ್ ಫಾದರ್ ಅಂತ ಅವನೇ ಸೇವ್ ಮಾಡ್ಕೊಂಬಿಟ್ಟ.
ಏನು ರೀಸನ್?
ಹಂಗೆ ಅವ್ರವ್ರ ಸಿರಿ ಗೊತ್ತಿಲ್ಲ ಅಷ್ಟೇ.
ತಲೆ ಡ್ರಿಲ್ಲಿಂಗ್ ಮಿಷಿನ್ ಅಂತ.
ಏನಕ್ಕೆ ಆ ಥರ ಸೇವ್ ಮಾಡಿದ್ದೀರಾ?
ಬ್ರೇಕ್ ಇಲ್ಲದೆ ತಲೆಗೆ ಹಾಕ್ತಾ ಇರ್ತಾರೆ, ನಾವೇನು ಇಲ್ಲದೆ ಹ್ಞೂ ಆಯ್ತಪ್ಪ ಸರಿ ಅಣ್ಣ ಅಂತ ಕೈ ಮುಗಿಬೇಕು. ಅಲ್ಲಿ ಗಂಟ ತುಂಬ ನೊಂದು ನಾವು ಟಿ ಡಿ ಎಮ್ ಅಂತ ಹಾಕಿದ್ವಿ.
ಹೇಳಿ ಹೇಳಿ, ಇವತ್ತೆಲ್ಲ ಟೈಮ್ ಇದೆ.